ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಾನು ಸಚಿನ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಸಮೀಪದ ಕೆರೆಕೋಡಿ ಅನ್ನೋದು ನನ್ನ ಊರು. ನಾನು ವೃತ್ತಿಯಲ್ಲಿ ಬಂದ್ಬಿಟ್ಟು ಮೊಬೈಲ್ ಶಾಪ್ ಮತ್ತು ಜಿಯೋ ಡಿಸ್ಟ್ರಿಬ್ಯೂಷನ್ ನಡೆಸ್ತಾ ಇದ್ದೀನಿ. ಅದ್ರ ಜೊತೆಗೆ ವ್ಯವಸಾಯದಲ್ಲಿ ಸಹ ತೊಡಗಿದ್ದೀನಿ ಸರ್.
ಓಕೆ ಸರ್, ಈಗ ನಿಮ್ಮ ಹತ್ರ ಕೋಳಿ ಮರಿಗಳು ಸಿಗ್ತವೆ ಅಂತ ಹೇಳಿದ್ರಿ, ಯಾವ್ಯಾವ ತಳಿದು ಕೋಳಿ ಮರಿಗಳು ಸಿಗ್ತವೆ ಸರ್?
ಹಾಂ ಸರ್, ಹಾಂ ಸರ್. ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಫಸ್ಟು ಗಿರಿರಾಜ, ಸ್ವರ್ಣಧಾರ, ಅಸಿಲ್ ಕ್ರಾಸು, ಡಿ ಪಿ ಕ್ರಾಸು, kadaknath, ಆಮೇಲೆ ನಾಟಿ ಕೋಳಿ, ಕೌಜುಗ, grama priya, ಹೀಗಿಂಥ ಜಾತಿಗಳು ಸಿಗ್ತವೆ.
ಓಕೆ, ನೀವು ಎಷ್ಟು ದಿವಸದ ಮರಿಗಳು ಕೊಡ್ತೀರಿ ಸರ್? ಒನ್ ಡೇ ಚಿಕ್ಕ ಇಲ್ಲ ಒಂದು ವಾರದ ಇಲ್ಲ ಒಂದು ತಿಂಗಳದ ಎಷ್ಟು?
ಸರ್, ನಾವು ಬಂದ್ಬಿಟ್ಟು ಜನಗಳಿಗೆ ಒಂದು ದಿನದ್ದು ಮತ್ತೆ ಒಂದು ತಿಂಗಳು ಮರಿ ಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಮೊದ್ ಕೆಲವರು ಕೆಲ ಕೆಲವೊಂದು ಕಡೆ ಕೆಲವರು ಫಾರ್ಮರ್ಸ್ಗಳು ಕಳಿಸಿ ಫಿಫ್ಟೀನ್ ಡೇಸ್ ಕೊಡಿ ಅಂತಾರೆ. ನಾವು ಆ ಥರ ಯಾರಿಗೂ ಕೊಡೋಕೆ ಹೋಗಲ್ಲ. ಕೊಟ್ಟರೆ ಒಂದು ದಿನದ್ದು ಒಂದು ತಿಂಗಳದ್ದು. ಯಾಕೆ ಅಂದರೆ ಒಂದು ಮಂತಿನ ತಗೊಂಡ್ರೆ ಫುಲ್ ವ್ಯಾಕ್ಸಿನೇಷನ್ಸ್ಗಳು ಡೋಸ್ ಆಗಿರಲಿ, ನಾವೇನು ಆ್ಯಂಟಿಬಯೋಟಿಕ್, ಕ್ಯಾಲ್ಸಿಯಮ್ಸ್ಗಳು ಏನೇನು ಕೊಡ್ತಾ ಇರ್ತೀವಿ, ಪೂರ್ತಿ ಡೋಸ್ಗಳು ಕಂಪ್ಲೀಟ್ ಆಗಿರುತ್ತೆ. ಫಿಫ್ಟೀನ್ ಡೇಸ್ ಕಂ ಮರಿಗಳನ್ನೆಲ್ಲ ಕೊಟ್ಟಾಗ ಏನಾಗುತ್ತೆ ಅಂದರೆ, ನಾವು ಕೊಡೋದು ಬೇರೆ ಆಗಿರುತ್ತೆ, ಅವರೇ ಕೊಡೋದು ಬೇರೆ ಬೇರೆ ಆಗಿರುತ್ತೆ. ಅವಾಗ ಮರಿಗಳು ಇಂಬ್ಲಾ ಇಂಬ್ಯಾಲೆನ್ಸ್ ಆಗುತ್ತೆ, ಬಂದ್ಬಿಟ್ಟು ಗ್ರೋತ್ ಚೆನ್ನಾಗಾಗಲ್ಲ. ಸೊ ಅದಕ್ಕಾಗಿ ನಾವು ಬಂದ್ಬಿಟ್ಟು ಒಂದು ದಿನದ್ದು ಒಂದು ತಿಂಗಳು ಮರಿಗಳನ್ನು ನಾವು ಸಪ್ಲೈ ಕೊಡ್ತೀವಿ.
ಸರ್, ಈಗ ನೀವು ಒಂದು ತಿಂಗಳದ ಮರಿಗಳು ಕೊಡ್ತೀರಲ್ಲ ಸರ್, ಅದು ವ್ಯಾಕ್ಸಿನೇಷನ್ ಡೀಟೇಲ್ಸ್ ಹೇಳಿ ಸರ್, ಏನೇನು?
ಹೌದು ಸರ್. ವ್ಯಾಕ್ಸಿನೇಷನ್ ಅಂದ್ರೆ ಬಂದ್ಬಿಟ್ಟು ಡೇ ಒನ್ ಬಂದ್ಬಿಟ್ಟು ಇಂಜೆಕ್ಷನ್ ಕೊಡ್ತೀವಿ. ಸೆವೆನ್ ಡೇಸಿಗೆ F one, LaSota, I B D ಇವು ಮೂರಿಷ್ಟು ವ್ಯಾಕ್ಸಿನೇಷನ್ಸ್ಗಳು ಮಾಡ್ತೀವಿ
ಓಕೆ, ಈಗ ನೀವು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಹೇಳಿದ್ರಲ್ಲ ಸರ್, ಅದು ಬ್ರೂಡಿಂಗ್ ಯಾವ ಥರ ಇರುತ್ತೆ ಸರ್?
ಸರ್. ನಾವು ನಮ್ಮಲ್ಲಿ ಬಂದ್ಬಿಟ್ಟು ಎರಡು ಥರ ಇದು ಮಾಡ್ತೀವಿ. ಒಂದ್ಬಿಟ್ಟು ನ್ಯಾಚುರಲ್ ಫಾರ್ಮಿಂಗಿಗೆ ಡಿಫ್ರೆಂಟ್ ಆಗಿ ಬ್ರೂಡಿಂಗ್ ಮಾಡ್ತೀವಿ. ಏನಕ್ಕೆ ನ್ಯಾಚುರಲ್ ಫಾರ್ಮಿಂಗಿಗೆ ಡಿಫ್ರೆಂಟ್ ಆಗಿ ಬ್ರೂಡಿಂಗ್ ಮಾಡ್ತೀವಿ ಅಂದ್ರೆ, ನಾನು ಬಂದ್ಬಿಟ್ಟು ನಾಟಿ ಕೋಳಿ ಮ್ಯಾಕ್ಸಿಮಮ್ ಜನಗಳಿಗೆ ನಾವು ಏನೋ ಹೇಳೋದೇನೋ, ಕೋಳಿಗಳನ್ನು ಹೊರಗಡೆ ಬಿಟ್ಟು ಸಾಕಿ ಅಂತ ನಾವು ಹೇಳ್ತೀವಿ. ಯಾಕೆ ಕೋಳಿಗಳನ್ನ ಹೊರಗಡೆ ಬಿಟ್ಟು ಸಾಕಬೇಕು ಅಂತ ಹೇಳಿದ್ರೆ, ಕೋಳಿಗಳು ಹೊರಗಡೆ ಬಿಟ್ಟರೆ ಖರ್ಚು ಕಮ್ಮಿ ಆಗುತ್ತೆ. ಅಲ್ಲಿ ಕಸ ಕಡ್ಡಿಗಳನ್ನು ತಿಂತವೆ, ಆಮೇಲೆ ಹುಳಗಳನ್ನು ತಿಂತವೆ, ಅಲ್ಲಿರೋ ಹುಲ್ಲುಗಳನ್ನೆಲ್ಲ ತಿಂತವೆ. ಈ ಥರ ತಿಂದಾಗ ಏನಂತಾರೆ, ನಿಮ್ದು ಖರ್ಚು ಕಮ್ಮಿ ಆಗ್ತಾ ಹೋಗುತ್ತೆ. ನೀವು ಹಾಕೋ ಕೈಯಿಂದ ಹಾಕೋ ಫುಡ್ಡು, ಕೈಯಿಂದ ಹಾಕೋದು ಇದನ್ನ ಕಮ್ಮಿ ಮಾಡ್ಕೊಂತ ಹೋಗ್ಬೋದು. ಸೊ ನಾವೇನು ಮಾಡ್ತೀವಿ ಅಂದರೆ, ಡೇ ಹೋಲ್ಡ್ ಮರಿಗಳಿದ್ದಾಗ ಅದೊಂದು ಏನು ಟೆನ್ ಡೇಸ್ವರೆಗೂ ನಾವು ಅದಕ್ಕೆ ನಾರ್ಮಲ್ ಆಗಿ ಫೀಡ್ ಸಪ್ಲೈ ಮಾಡ್ತಾ ಹೋಗ್ತೀವಿ. ಅದಾದಮೇಲೆ ಹುಲ್ಲುಗಳನ್ನ ಚಿಕ್ಕದಾಗಿ ಕೊಚ್ಚಿ ಕೋಳಿಗಳಿಗೆ ಕೊಡ್ತೀವಿ. ಆಮೇಲೆ ಅಜೋಲಾಗಳನ್ನು ಅಷ್ಟು ಅವಾಗಲೇ ಕೊಡ್ತೀವಿ. ಯಾಕೆ ಅಜೋಲಾ ಇದನ್ನೆಲ್ಲ ಕೊಡ್ತೀವಿ? ತುಂಬಾ ಜನ ಫಾರ್ಮರ್ಸ್ ಸರ್, ನಮ್ಮನೆ ಕೋಳಿ ಬಂದ್ಬಿಟ್ಟು ಅಜೋಲಾ ತಿನ್ನೋದೇ ಇಲ್ಲ, ನೀವು ಕೋಳಿ ಹಾಕಿದ್ರೆ ಅಜೋಲಾ ಬಂದ್ಬಿಟ್ಟು ಸ್ವಲ್ಪ ಒಗ್ರಿನ ಅಂಶ ಇರುತ್ತೆ. ಡೇ ಹೋಲ್ಡಿಂದ ಒಂದು ಟೆನ್ ಡೇಸಿಂದ ನಾವು ಅದನ್ನ ಫೀಡಿಂಗ್ ಇದು ಮಾಡಿ ಸಿಸ್ಟಮ್ ಇದು ಮಾಡಿದ್ರೆ ಆಮೇಲೆ ಚೆನ್ನಾಗಿ ಕೋಳಿಗಳು ತಿನ್ನುತ್ತೆ. ಅದಕ್ಕಾಗಿ ನಾವು ಬಂದ್ಬಿಟ್ಟು ಇವೆರಡು ಫೀಡಿಂಗ್ಸ್ಗಳನ್ನು ಜಾಸ್ತಿ ಮಾಡ್ತೀವಿ. ಅದ್ರ ಜೊತೆಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಅಕ್ಕಿಗಳನ್ನು ಅಷ್ಟೇ, ನ್ಯಾಚುರಲ್ ಫಾರ್ಮಿಂಗ್ ತಗೊಳ್ಳೋರಿಗೆ ನಾವು ಅಕ್ಕಿ ಅಕ್ಕಿಗೆ ಮತ್ತೆ ಗೋಧಿಗಳನ್ನ ಅವನ್ನೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚಿಕ್ಕ ಪೌಡರ್ ಮಾಡಿ ಹಾಕ್ತೀವಿ ನಾವು. ಕೆಲವರು ಬ್ರೂಡಿಂಗ್ ಅಲ್ಲಿ ಯಾವ ಥರ ವ್ಯವಸ್ಥೆಗಳಿರುತ್ತೆ ಅಂತ ಹೇಳಿದ್ರೆ, ಬ್ರೂಡಿಂಗ್ ಬಂದ್ಬಿಟ್ಟು ಡೇ ಹೋಲ್ಡಿಂದ ಎಂಡ್ವರೆಗೂ ಒಂದು ತಿಂಗಳವರೆಗೂ ಬಾಯ್ಲರ್ ಫುಡ್ ಕೊಟ್ಟು ಸಾಕ್ಬಿಡ್ತಾರೆ. ಬಟ್ ನಾವು ಅದನ್ನ ಸ್ಟಾಲ್ ಫೀಡಿಂಗ್ ಮಾತ್ರ ಆ ಥರ ಹೇಳ್ತೀವಿ. ನ್ಯಾಚುರಲ್ ನ್ಯಾಚುರಲ್ ಆಗಿ ಶೆಡ್ ಒಳಗಡೆ ಮಾಡೋದಾದ್ರೆ ನಾವೇನು ಕ್ಯಾಲ್ಸಿಯಂ ಕೊಡ್ತೀವಿ ಕೊಡ್ತೀವಿ, ಅದ್ರ ಜೊತೆಗೆ ಇವುಗಳು ಅಭ್ಯಾಸ ಆಗಲಿ ಅಂತ ಇವುಗಳನ್ನು ಒಂದೊಂದು ಟೈಮು ಯಾವ್ದಾರ ಒಂದೊಂದು ಟೈಮಲ್ಲಿ ಕೊಡ್ತಾ ಹೋಗ್ತೀವಿ ಸರ್, ಪೌಡರ್ ಮಾಡಿ.
ಸರ್, ಈಗ ನಿಮ್ಮ ಹತ್ರ ಒಂದು ಕೋಳಿ ಮರಿಗಳನ್ನ ನಾನು ತಗೊಂಡು ಹೋಗಿರ್ತೀನಲ್ಲ ಸರ್, ನನ್ನ ಜಾಗಕ್ಕೆ ತಗೊಂಡು ಬಂದ ಕೂಡಲೇ ನಾನು ಮಾಡಬೇಕಾಗಿರುವಂತಹ ಕೆಲಸಗಳು ಏನೇನು ಸರ್?
ಹ್ಞೂ ಸರ್, ಈಗ ನಾವೇನು ಮಾಡ್ತೀವಿ ಅಂದ್ರೆ ಸರ್, ನಮಗೆ ಫಸ್ಟು ಕೋಳಿಗಳನ್ನು ಬುಕಿಂಗ್ ಮಾಡ್ಕೊಳಕ್ಕೆ ಫೋನ್ ಮಾಡ್ತಾರಲ್ಲ, ಫೋನ್ ಮಾಡಿದ್ಕೊಂಡು ನಾನು ಅವ್ರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಸರ್ ನಾನು ಮರಿ ಕೊಡೋದು ಡೇಟನ್ನು ಫಸ್ಟ್ ನಾನು ಕನ್ಫರ್ಮ್ ಮಾಡ್ತೀನಿ. ಮರಿ ಕೊಟ್ಟಾದ್ಮೇಲೆ ಸರ್ ನಾನು ಇದಕ್ಕೆ ಶೆಡ್ಡಿಗೆ ಬರೋಕ್ಕೆ ಮುಂಚೆ ಇಂತಿಂಥದ್ದು ವ್ಯವಸ್ಥೆ ಮಾಡ್ಕೊಬೇಕು ಅಂತ ನಾನು ಹೇಳ್ಬಿಡ್ತೀನಿ. ಏನೇನು ಅಂತ ಹೇಳಿದ್ರೆ, ಫಸ್ಟ್ ಹೋದರು ಬತ್ ಶೆಡ್ಡನ್ನು ಫಸ್ಟ್ ಕ್ಲೀನ್ ಇಟ್ಕೊಬೇಕು. ಹಳೆ ಕೋಳಿಗಳು ಬಿಟ್ಟಿದ್ರೆ ಒಂದು ಹದಿನೈದು ದಿನ ಆ ಶೆಡ್ಡನ್ನು ಗ್ಯಾಪ್ ಕೊಡಬೇಕು. ಗ್ಯಾಪ್ ಕೊಟ್ಟು ಫಾರ್ಮಲಿನ್ ಅಂತ ಲಿಕ್ವಿಡ್ ಬರುತ್ತೆ, ಇಲ್ಲ ಯಾವುದಾದ್ರೂ ಜೊತೆ ಇನ್ಸೆಕ್ಟಿಸೈಡ್ಸ್ ಲಿಕ್ವಿಡ್ಸ್ಗಳನ್ನ ಫುಲ್ ಫಾರ್ಮಿಗೆ ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿ ಫಸ್ಟ್ ಸುಣ್ಣ ಹಾಕಬೇಕು. ಸುಣ್ಣ ಹಾಕಾದ್ಮೇಲೆ ಅದ್ರ ಮೇಲ್ಗಡೆ ಭತ್ತದ ಹೊಟ್ಟು ಹಾಕಬೇಕು. ಭತ್ತದ ಹೊಟ್ಟು ಹಾಕಿ ಇಲ್ಲಿಗೆ ಬರೋಕ್ಕೂ ಮುಂಚೆ ಏನು ಮರಿಗಳಿಗೆ second number food, free five starter starter ಯಾವ ಫುಡ್ ಬರುತ್ತೋ ಆ ಫುಡ್ನ ಫಸ್ಟ್ ಹಾಕೊಂಡು ಅದ್ರಲ್ಲಿ ಬೆಲ್ಲದ ನೀರನ್ನ ಕೊಟ್ಟು ಫಸ್ಟ್ ಕರಡಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಇಟ್ಕೊಂಡು ಮರಿ ತಗೊಂಡೋದ್ರೆ ಕೊಟ್ಕೊಂಡು ನೀವು ನೋಡ್ಕೊಂಡು ಹೋಗ್ಬೋದು.
ಓಕೆ, ಇನ್ನೊಂದು ಬುಕ್ಕಿಂಗ್ ಯಾವ ಥರ ಡೀಟೇಲ್ಸ್ ಹೇಳ್ತೀರಾ ಸರ್?
ಸರ್ ಬುಕಿಂಗ್ ಅಂತ ಹೇಳಿದ್ರೆ ಫಸ್ಟ್ ಬಂದ್ಬಿಟ್ಟು ನಮಗೆ ಕಾಲ್ ಮಾಡಬೇಕು. ಕಾಲ್ ಮಾಡಿ ನಮಗೆ ಆಧಾರ್ ಕಾರ್ಡ್ ಫೋಟೋ ಕಳಿಸ್ಬೇಕು ಮತ್ತು ಅಡ್ವಾನ್ಸ್ ಅಮೌಂಟ್ ಹಾಕಬೇಕು. ಇವೆರಡು ಹಾಕಿದ್ಮೇಲೆ ನಾವು ಬುಕಿಂಗ್ ಮಾಡ್ಕೊಂಡು ಕಸ್ಟಮರಿಗೆ ನಾವು ಡೇಟ್ ಕೊಡ್ತೀವಿ. ಆ ಡೇಟಿಗೆ ಬಂದು ಅವ್ರು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು.
ಓಕೆ, ಇಲ್ಲಿ ಬಂದು ತೊಗೊಂಡು ಹೋಗ್ಬೇಕಾದಾಗ ನೀವು ಈ ಬ್ರೀಡು ಇದಕ್ಕೆ ಸ್ಪೆಷಾಲಿಟಿ ಇರುತ್ತೆ, ಆ ಪರ್ಪಸ್ಗೆ ಇದು ಅಂತ.
ಹ್ಞೂ ಹೌದು ಸರ್, ನಮಗೆ ಕಾಲ್ ಮಾಡಿ ಕೇಳಬೇಕಾದ್ರೆ ನಾವೇನು ಹೇಳ್ತೀವಿ ಅಂದರೆ ಸರ್ ನಿಮ್ಗೆ ಯಾವ ಪರ್ಪಸ್ ಅಂತ ನಾನು ಫಸ್ಟ್ ಕೇಳ್ಕೊಂತೀನಿ. ಈಗ ನಮಗೆ ಮೊಟ್ಟೆ ತಳಿ ಆದರೆ ನೋಡಿ ಸ್ವರ್ಣಧಾರ ಸಾಕ್ಬೋದು, ಡಿ ಪಿ ಕ್ರಾಸ್ grama priya ಸಾಕ್ಬೋದು. ಮಾಂಸ ತಳಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಡಿ ಪಿ ಬರುತ್ತೆ, ಸ್ವರ್ಣಧಾರ, ಗಿರಿರಾಜ ಮತ್ತೆ ನಾಟಿ ಕೋಳಿ ಇಂಥ ತಳಿಗಳೆಲ್ಲ ಬರುತ್ತೆ. ನೋಡಿ ನಮ್ಮದ್ರಲ್ಲಿ ತುಂಬಾ ಜನ ಹೇಳ್ತಾರೆ ನಾಟಿ ಕೋಳಿ ಸಾಕಾಣಿಕೆ ಲಾಸು ಲಾಸು ಅಂತಾರೆ, ಕೇಳಿದೀವಿ. ತುಂಬಾ ಜನ ಫೇಲ್ಯೂರ್ ಆಗಿದ್ದಾರೆ. ಯಾಕೆ ಫೇಲ್ಯೂರ್ ಆಗಿದ್ದಾರೆ ಅಂದ್ರೆ ಮುಂಚೆನೇ ಅವ್ರು ನೋಡ್ಕೊಳಲ್ಲ. ಒಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅನ್ನೋದು ನೋಡ್ಕೊಳಲ್ಲ, ಇಲ್ಲ ಶೆಡ್ ಒಳಗಡೆ ಸಾಕ್ಬೇಕು ಅನ್ನೋದು ನೋಡ್ಕೊಳಲ್ಲ, ಇಲ್ಲ ಯಾವ ಪರ್ಪಸ್ಸಿಂದ ನಾನು ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂತ ನೋಡ್ಕೊಳಲ್ಲ. ಒಟ್ಟು ಕೋಳಿ ಸಾಕಬೇಕು, ದೊಡ್ಡ ಪ್ರಮಾಣದಲ್ಲಿ ಶೆಡ್ ಗಿಡ್ಡೆಲ್ಲ ಮಾಡಿ ಬಾಯ್ಲರ್ ಫುಡ್ ತಗೊಂಬಂದ್ ಬಿಡ್ತಾರೆ, ಮೆಡಿಸಿನ್ ತಗೊಬರ್ತಾರೆ, ಕೋಳಿ ತಗೊಬಂದು ಸಾಕ್ತಾರೆ. ಫಸ್ಟ್ ನೀವೇನು ತಿಳ್ಕೊಂಡ್ ಮಾಡ್ಕೋಬೇಕು ಅಂದ್ರೆ ನಾನು ಮಾರ್ಕೆಟಿಂಗ್ ಮಾಡೋದ್ರಲ್ಲಿ ಯಾವ್ದ್ರಲ್ಲಿ ಸೂಟಿದ್ದೀನಿ, ಮೊಟ್ಟೆ ಮಾರ್ಕೆಟಿಂಗ್ ಸೂಟಿದ್ದೀನಿ, ಮಾಂಸದ ಮಾರ್ಕೆಟಿಂಗ್, ನನ್ನ ಏರಿಯಾದಲ್ಲಿ ಯಾವ್ದಕ್ಕೆ ಡಿಮ್ಯಾಂಡ್ ಚೆನ್ನಾಗಿದೆ ಅದನ್ನು ಫಸ್ಟ್ ತಿಳ್ಕೊಬೇಕು. ಅದ್ರಲ್ಲಿ ಮೊಟ್ಟೆಗಾದ್ರೆ ಬೇರೆ ತಳಿಗಳು ಬರುತ್ತೆ, ಮಾಂಸಕ್ಕಾದ್ರೆ ಬೇರೆ ತಳಿಗಳು ಬರುತ್ತೆ. ಅದನ್ನ ಫಸ್ಟ್ ತಿಳ್ಕೊಂಡು ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿ ನಡೆಯುತ್ತೆ ಸರ್, ವರ್ಕೌಟ್ ಆಗುತ್ತೆ. ಅದಕ್ಕಾಗಿ ನಂಗೆ ಫಸ್ಟ್ ಯಾರು ಕಾಲ್ ಮಾಡಿದ್ರು ಅವ್ರಿಗೆ ನಾನು ಹೇಳ್ಬಿಡ್ತೀನಿ, ನೀವು ಯಾವ ಪರ್ಪಸ್ಸಿಗೆ ಮಾಡ್ತಿರೋದು ನೋಡಿ, ಮೊಟ್ಟೆಗಾದ್ರೆ ಇಂಥ ತಳಿಗಳಿದಾವೆ, ಮಾಂಸಕ್ಕಾದ್ರೆ ಇಂಥ ತಳಿಗಳಿದಾವೆ ಅಂತ ನಾವು ಮುಂಚೆನೇ ಹೇಳ್ಬಿಡ್ತೀವಿ.
ಓಕೆ ಸರ್, ಈಗ ನೀವು ನಿಮ್ಮ ಹತ್ರ ಒಂದು ಮರಿಗಳು ತಗೊಂಡು ಹೋಗ್ತಾರಲ್ಲ ಸರ್, ಅವ್ರಿಗೆ ಮಾರ್ಕೆಟಿಂಗ್ ಟಿಪ್ಸ್ ಏನಾದರೂ ಕೊಡ್ತೀರಾ ಸರ್?
ಹ್ಞೂ ಹೌದು ಸರ್. ಮಾರ್ಕೆಟಿಂಗ್ ಟಿಪ್ಸ್ ಅಂತ ಹೇಳಿದ್ರೆ ಸರ್, ಸಾವಿರದ ಮೇಲ್ಗಡೆ ಯಾರು ಮರಿಗಳು ತಗೊಂಡೋಗ್ತಾರೋ ಅದು ನಾವೇ ಬೈಬ್ಯಾಕ್ ಮಾಡ್ತೀವಿ. ಒಂದು ಮ್ಯಾಕ್ಸಿಮಮ್ ನಾವೇನು ಹೇಳ್ತೀವಿ ಸರ್, ಜನಗಳಿಗೆ ಯಾವ್ಯಾವ ಥರ ಮಾರ್ಕೆಟ್ಗಳನ್ನು ಮಾಡಬೇಕು ಅನ್ನೋದೇ ಮಾರ್ಕೆಟಿಂಗ್ ಸೀಕ್ರೆಟ್ಸ್ಗಳನ್ನು ನಮ್ಮ ಹತ್ರ ಬಂದಾಗ ನಾವು ಫುಲ್ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀವಿ. ನಾವು ನಾವು ಮ್ಯಾಕ್ಸಿಮಮ್ ನಾವು ಹೇಳ್ತೀವಿ, ಯಾವಾಗ ಹೇಳ್ಕೊಡ್ತೀವಿ ಅನ್ನೋದು ಇವನ್ನೆಲ್ಲ ಅಂತ ಹೇಳಿದ್ರೆ ಫಸ್ಟ್ ಬುಕಿಂಗ್ ಮಾಡಕ್ಕೆ ಬಂದಾಗ ಆಯಿತು, ಇಲ್ಲ ನಾವು ಮರಿ ತಗೊಂಡೋದಾಗ, ಇವೆರಡು ಟೈಮಲ್ಲಿ ಸರ್ ಈ ಥರ ಮಾರ್ಕೆಟ್ ನೀವು ಮಾಡ್ಕೊಳ್ಳಿ, ಮೊಟ್ಟೆ ಮಾರ್ಕೆಟರ್ ಈ ಥರ ಮಾಡಿ, ಮಾಂಸದ ಮಾರ್ಕೆಟರ್ ಈ ಥರ ಮಾಡಿ ಅನ್ನೋ ಸಂಕ್ಷಿಪ್ತವಾಗಿ ಮಾಹಿತಿಗಳನ್ನು ನಾವು ಕೊಡ್ತೀವಿ. ಅದಾದ್ಮೇಲೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ಒಂದು ವೇಳೆ ಆಗಿಲ್ಲ ಅಂತ ಹೇಳಿದ್ರೆ ನಾವೇ ಬಂದದನ್ನ ನಾವು ಅವತ್ತಿನ ಮಾರ್ಕೆಟ್ ರೇಟ್ ಯಾವ ಥರ ಇರುತ್ತೋ ಆ ರೇಟಿಗೆ ನಾವು ಬೈಬ್ಯಾಕ್ ಮಾಡ್ತೀವಿ.
ಓಕೆ, ಇನ್ನೊಂದು ಸರ್, ಈಗ ಕೌಜಿಗ ಮರಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು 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 ಹ್ಞೂ
ಸೊ ಭಾಳಷ್ಟು ಜನರಲ್ಲಿ ಏನಿದೆ ಅಂದರೆ ಕೌಜಿಗ ಬಂದು ಕಾಡಲ್ಲಿರುವಂಥ ಪಕ್ಷಿ, ಅದನ್ನು ನಾವು ತಗೊಂಡು ಇಲ್ಲಿ ಸಾಕಿದರೆ ಕಾನೂನು ರೀತಿ ಏನಾದರೂ ಸಮಸ್ಯೆಗಳಾಗ್ಬೋದಾ ಅಂತ ಕೇಳ್ತಾರೆ.
ಸರ್, ಕೋಳಿನೂ ಬಂದ್ಬಿಟ್ಟು ಮೂಲತಃ ಬಂದ್ಬಿಟ್ಟು ಆಲ್ರೆಡಿ ಜನಗಳ ಜೊತೆಗೆ ಇದ್ದಿದ್ದಲ್ಲ, ಅದು ಬಂದ್ಬಿಟ್ಟು ಕಾಡು ಕೋಳಿ ಅಂತ ನೀವು ಊರ್ ಹೆಸರು ಕೇಳಿರ್ಬೋದು. ಕಾಡು ಕೋಳಿ ಬಂದ್ಬಿಟ್ಟು ಕಾಡು ಕೋಳಿನ ಮೂಲತಃ ಆ ಬ್ರೀಡ್ ನಾವು ಸಾಕಿ ಅದನ್ನ ಪರಿವರ್ತನೆ ಪರಿವರ್ತನೆ ಆಗಿ ಕೋಳಿ ಅಂತ ಬಂದಿರೋದು. ಮೂಲ ತಳಿ ಬಂದ್ಬಿಟ್ಟು ಕಾಡಲ್ಲಿದೆ, ಅದೇ ಕೋಳಿ, ಯಾವುದೇ ತರ ಏನು ತೊಂದರೆ ಆಗಲ್ಲ. ಕೌಜುಗ ಬಂದ್ಬಿಟ್ಟು ತುಂಬಾ ಜಾಗದಲ್ಲಿ ನೋಡಿ, ನಮ್ಮ ಮಲೆನಾಡು ವಾತಾವರಣದಲ್ಲಿ ಕೌಜುಗ ಅಂದ್ರೆ ಗೊತ್ತೇ ಇಲ್ಲ. ನಿಮ್ಮಲ್ಲಿ ಬಯಲುಸೀಮೆ ಜಾಗದಲ್ಲಿ ಅದೊಂಥರ ಕಾಡು ಕೋಳಿ ಇದ್ದಂಗೆ ನಿಮ್ಮ ಕೈಯಲ್ಲಿ. ನಮ್ಮ ಮಲೆನಾಡಲ್ಲಿ ಅದು ಕಾಡು ಕೋಳಿ ಇಲ್ಲ, ನಮ್ದು ಮಲೆನಾಡಲ್ಲಿ ನಾವೇ ತಂದು ಬ್ರೀಡ್ಗಳು. ಅದೀಗ ಡೆವಲಪ್ಡ್ ಬ್ರೀಡ್ ಅಂದ್ರೆ ಅದನ್ನ ಕ್ರಾಸ್ ಮಾಡಿಸಿ ಅದರಿಂದ ಬೇರೆ ತಳಿ ಬಂದಿರೋದು. ಸೊ ಅದರಿಂದ ಏನು ತೊಂದರೆ ಆಗಲ್ಲ. ಅದು ಬಂದ್ಬಿಟ್ಟು ಹೋಟೆಲ್ಸ್ಗಳಲ್ಲೆಲ್ಲ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಾಗುತ್ತೆ.
ಓಕೆ ಸರ್, ಸೊ ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೇಳಿ.
ಸರ್, ಸಚಿನ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್, ತೀರ್ಥಹಳ್ಳಿ ತಾಲೂಕು, ಕೋಣಂದೂರು, ಕೆರೆಕೋಡಿ ಊರು. ಮೊಬೈಲ್ ನಂಬರ್ ಬಂದ್ಬಿಟ್ಟು eight double five double three double nine double zero eight. Poultry name ಬಂದ್ಬಿಟ್ಟು ಮಲ್ಲಿಕಾರ್ಜುನ ಪೌಲ್ಟ್ರಿ ಅಂಡ್ ಹ್ಯಾಚರೀಸ್ ಅಂತ ಹೇಳಿ.
ಓಕೆ, ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.